ಸುರುಟು ನಮ್ಮ ಬಡವೆರ್ನ ಕಣ್ಣೀರೊಚ್ಚುನಂಚಿನ ಕಾರ್ಯ ಮಲ್ಪೊಡು. ಇನ್ನು ಜಿಂಜ ನಮ್ಮ ಸಮಾಜಡ್ ಅನೇಕ ಜನಕುಲು ಬಂಜಿಗಿಜ್ಜಂದೆಲ್ಲ ಉಲ್ಲೇರು, ಆರೋಗ್ಯದ ಸಮಸ್ಯೆಡ್ ಉಲ್ಲೇರು, ಅಂಚನೆ ಮದ್ಮೆ ಒಂದಿನ ಕೆಲವು ಪುರ ಪೊಂಜೋಕುಲು ಉಲ್ಲೇರು. ಇಂದೇನ ನಮ್ಮ ಇಲ್ಲಿಲ್ಲ ತೂದು ಅಕ್ಲೆಗ್ ದಾದಾಂಡಲ ಒಂಜಿ ಸಮಸ್ಯೆ ಇತ್ತಂಡ ಅವೇನ ಪರಿಹಾರ ಮಲ್ಪನಂಚಿನ ಕಾರ್ಯನ ನಮ್ಮ ಪೂರ ದೈವ ದೇವೆರನ ನೆನೆತೊಂದು ಅಂಚನೆ ಎನ್ನ ಉಡಲ್ದ ಉಳ್ಳಾಲ್ದಿ ಕಟೀಲ್ದಪ್ಪೆನ ಪಾದಾಗ ಅಡ್ಡ ಬುರೊಂದು ಮುಲು ಎನ್ನ ಮೋಕೆದ ಸ್ವಾಮಿಲುಲ್ಲೇರು ಅರ್ನ ಪಾದಾರವಿಂದಾಗ ಅಡ್ಡ ಬುರೊಂದು ಬಾರಿ ಒಂಜಿ ಪೊರ್ಲುದ ಕಾರ್ಯಕ್ರಮನ ಆಯೋಜನೆ ಮಲ್ದರು. ಇನಿ ಸ್ವರ ಪೂರ ಬೂರ್ದುಂಡು. ನಿರಂತರವಾದ ಕಾಪುದ ಅಪ್ಪೆನ ಸೇವೆ ಮಲ್ತೊಂದು ಅಪ್ಪೆನ ಕಲೆ ಕಾರ್ಣಿಕನ ಊರೊರ್ಮೆ ಪಸರಿಸೊಂದು ಇಲ್ಲಿಲ್ಲಗ ತೆರ್ಪಾವನಂಚಿನ ಕಾರ್ಯನ್ ಮಲ್ತು ಊರೂರುಗು ಅಪ್ಪೆನ್ ತುಮಂತ್ ಪೋದು ಅಪ್ಪೆನ ಪುಗರ್ತೆನ್ ಅರ್ನ ಆರ್ನ ಪವಾಡನ್ ಪನೊಂದು ಬತ್ತದು. ಇನಿ 5 ದಿನತ ಅಪ್ಪೆನ ಒಂದು ಕಾರ್ಯಕ್ರಮ ನಡತೊಂದುಂಡು. ಇನಿಕ್ ವಾಯ್ಸ್ ಒಂತೆ ಪೋತುಂಡು ಬಂದುಲೆ ಆಂಡಲ ದಿನೇಶಣ್ಣೆ ಬತ್ತು ಕುಲ್ದೇರ್ ಮೂಲು ಎನ್ನ ಮೋಕೆದ ಮೆಗ್ಗೆಯಾರು ಅಂಚನೆ ವೇದಿಕೆ ಉಪ್ಪುನಂಚಿನ ಈ ಒಂಜಿ ಕಾರ್ಯಕ್ರಮದ ಅಧ್ಯಕ್ಷರು ಸಹೋದರ ಸ್ಥಾನಡುಪ್ಪುನಂತಿನ ದಿನೇಶಣ್ಣರೇ ಮೂಲು ಸೇರ್ದಿನ ಮಾತಾ ಅತಿಥಿ ಗಣ್ಯರೇ ಎದುರುಡಿಪ್ಪುನಂಚಿನ ಎನ್ನ ಮಾತಾ ಆತ್ಮೀಯ ಬಂಧುಲೆ. ಓಲೆ ಪೋಂಡಲ ಉಡುಪಿ ಜಿಲ್ಲೆಡ್ ಅಬ್ಬನಡ್ಕ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಬಂದ್ ಪಂಡ ಮಾತೆರೆಗ್ಲ ಗೊತ್ತಿತ್ತಿನಂಚಿನ ವಿಷಯ. ಅಕ್ಲೆಗ್ ಅಕಲ್ ಮಲ್ಪುನ ಕಾರ್ಯಗ್ ಅಕ್ಲೆನ ಮೆಚ್ಚುನಂಚಿನಕುಲು ಇಡೀ ಉಡುಪಿಡು ಉಲ್ಲೇರ್ ಪಂದ್ಯಾನ ಪೆರ್ಮೆಡ್ ಪನ್ಪೆ ಬಂದುಲೆ. ಒಂಜಿ ವರ್ಷಡು ಅನೇಕ ಕಾರ್ಯಕ್ರಮ ಮಲ್ಪುವೆರು. ಆ ಕಾರ್ಯಕ್ರಮಲು ಮಾತ ಜನಪರವಾದಿತ್ತಿನಂಚಿನ ಕಾರ್ಯಕ್ರಮ. ಅಕಲ್ ಸಮಾಜಡ್ ಸೇವೆ ಮಲ್ತೊಂಬರೊಂದೊಲ್ಲೇರು ಅಂಚನೆ ಅನೇಕ ಸೇವೆಡ್ ಅಕಲೊಟ್ಟಿಗೆ ಯಾನ್ಲ ಭಾಗ್ಯ ಒಂದೊಲ್ಲೆ ಬಂದೊಲ್ಲೆ. ಇನ್ನು ನಮ್ಮ ತೂವೊಂದುಲ್ಲ ಎಕಡೆ ಮಾತ ಏರ್ ಪೂರ ಪಾತೆರಿಯರು ಸಂದೀಪ್ನ ಪುದರ್ ಪಂಡೇರು. ಯಾನಿಂದೆನ್ನು ಭಾರಿ ಒಂಜಿ ಪೆರ್ಮೆಡ್ ಪನ್ಪೆ ದಾಯ ಪಂಡ ಆ ಸಂದೀಪ್ನ ಪಾತೆರ ಇಡೀ ಒಂಜಿ ಅಬ್ಬ ನಡ್ಕದ ಈ ಒಂಜಿ ಜವಣೆರ್ ಕೇನ್ವೇರ್ ಪನ್ಪಿನೆಕ್ ಇಂದೊಂಜಿ ಮಲ್ಲ ಇನಿ ಎಂಚಿನ ಮೂಲು ಶಕ್ತಿ ಸೇರ್ದರ್ ಕಾರಣ ಪಂದ ಪನ್ರೆ ಅನ್ನ ಇಚ್ಛೆ ಪಡ್ಪೆ. ಏಪಲ ಒಂಜಿ ಸಂಘ ಸಂಸ್ಥೆ ಒಂಜಿ ಉತ್ತರೋತ್ತರ ಅಭಿವೃದ್ಧಿ ಆವೋಡಾಂಡ ಇಂದು ಒಂಜಿ ಮುಖ್ಯ ಕಾರಣ. ಒಂಜಿ ಏರಾಂಡಲ ಒರಿ ಗುರ್ಕಾರೇ ಪಂದು ಇನಿ ಜಿಂಜ ಜನ ಗುರ್ಕಾರ್ ಮೇನ ದೆತ್ತೊಂದು ಐಟು ಒರಿ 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 ಅನ್ನು ಮಲ್ತೊಂಬತ್ತುಂಡಲ ಒಂಜಿ ಪಾತೆರಗ ಬಿಲೆ ಕೊರ್ದು ಆ ಪಾತೆರನ ಮಾತೆರ್ಲ ಕೇಂಡರ್ಡ ಈ ಸಂಸ್ಥೆ ಖಂಡಿತವಾದ್ಲ 25 50 100 ವರ್ಷಲ ಇಂಚೆನೇ ನಡತೊಂದು ಬರ್ಪುಂಡು ಪಂದು ಯಾನ್ ಬಾರಿ ಒಂಜಿ ಎನ್ನ ಎನ್ನ ಒಂಜಿ ಅನುಭವದ ಪ್ರಕಾರ ಪನ್ರೆ ಇಚ್ಛೆ ಪಡ್ಪೆ. ಇನ್ನು 25 ವರ್ಷದ ಬಾರಿ ಒಂಜಿ ಪೊರ್ಲುದ ಸಂಭ್ರಮದ ಕಾರ್ಯಕ್ರಮ ಜಕ್ಕ ಜವಣೆ ಅದು ಇನಿ ಈ ಒಂಜಿ ಸಂಸ್ಥೆ ಲಕ್ಕದಂತದೊಂಡು ಅನೇಕ ಪ್ರಶಸ್ತಿನ ಅಕುಲು ದೆತೊಂದೇರು. ಅಕಲ್ನ ಒಗ್ಗಟ್ಟಿ ಎಂಚ ಉಂಡು ಪಂಡ ಹಿರಿಯರ್ನಕಲ್ನ ಸ ಆಶೀರ್ವಾದ, ಕಿರಿಯರ್ನಕಲ್ನ ಸಹಕಾರ, ಅಪ್ಪೆಲ್ಲನ ಆಶೀರ್ವಾದ, ಎಲ್ಲೆಲ್ಲ ಪೊಣ್ಬ ಜೋಕುಲೆನ ಒಂಜಿ ಪೂರ ಒಂಜಿ ಸಹಕಾರ ದೆತೊಂದಕುಲು ಇಡೀ ಒಂಜಿ ಸಂಸ್ಥೆನ ಒಂಜಿ ಪುಂಡಿದ ಲೆಕ್ಕ ಇನಿಕ್ಲ ಪತೊಂಪೋದು ಪೋಂದಿತ್ತಿನೆಟೋಸ್ಕರ ಇನಿ ಈತ್ ಮಲ್ಲ ಒಂಜಿ ಜನ ಮೂಲು ಸೇರ್ದಾರ್ ಬಂದುಲೆ. ಜಿಂಜ ಜನ ಅಪ್ಪೆಲ್ಲುಲ್ಲಾರ್. ಯಾನು ಬಾರಿ ಒಂಜಿ ಪೆರ್ಮೆ ಹ್ಯಾಪಿನ ಎಂಕ್ ಒವೇ ಒಂಜಿ ಕಾರ್ಯಕ್ರಮ ಪೋಂಡಲ ನಮ್ಮ ಪೊರ ಪೊರ್ಲದ ಸೀರೆ ತಂದು ಐತಾ ಒಂದು ಬತ್ತನ ಮಾತ್ರ ಆ ಒಂಜಿ ಕಾರ್ಯಕ್ರಮಗ್ ದೇಕಿ ಉಪ್ಪುನು ಪಂದ್ ಯಾನ್ ಪನ್ಪೆ. ಇನ್ನು ಜಿಂಜ ಜನ ಮೂಲ ಅಪ್ಪೆಲ್ಲು ಸೇರ್ದಾರ, ನಿಕ್ಲ ಜೋಕ್ಲೆನ್ಲೆ ತೊಂಬೈದಾರ. ಇಂದೊಂಜಿ ಮಲ್ಲ ವಿಷಯ. ಇನ್ನು ಪೇಂಟೆ ಸಾಲು ಪೋಂಡ ಅಪ್ಪೆಲ್ಲು ಬರ್ಪೇರು, ಇಲ್ಲದ ಹಿರಿಯರ್ನಕುಲು ಬರ್ಪೇರು, ಅಂಡ ಜೋಕುಲು ಭಾರಿ ಕಡಿಮೆ ಬರ್ಪಿನಿ. ಜೋಕುಲು ಬರ್ರೇನೆ ತಯಾರೊಪ್ಪುಜ, ನಿಕುಲು ಪೋಲೆ ಎಂಕುಲು ಇಲ್ಲಡುಪ್ಪುವ, ಎಂಕುಲು ಮೊಬೈಲ್ ಹೊತ್ತೊಂದು ಉಪ್ಪುವ ಪಂದ್ ಪನ್ಪೇರು. ಆಂಡ ಈ ಒಂಜಿ ಪೂರ ಜೋಕ್ಲೆನ್ಲೆ ತೊಂಬತ್ತು ಸೇರ್ಪದ ನಿಕುಲು ಒಂಜಿ ಕಾರ್ಯಕ್ರಮ ಮಲ್ಪುನ ನಿಕ್ಲೆಗ್ ಒಂಜಿ ಮಲ್ಲ ನಮಸ್ಕಾರ ಪನ್ನೊಂದು ಎನ್ನೊಂಚೂರು ಪಾತೆರ ಪನ್ರೆ ಇಚ್ಛೆ ಪಡ್ಪೆ. ಎನ್ನ ಸ್ವಾಮೀಜಿ ಪನ್ನಾಗ ಅನೇಕ ವಿಷಯಗಳೇನು ಪಂಡೇರು, ವಾಲ್ಟರ್ ಅನ್ನೆಲ್ಲ ಕೆಲವು ವಿಷಯಗಳೇನು ಪಂಡೇರು. ಎನ್ನೊಂಜಿ ಯಾನ್ ನಿಕುಲೆಂಚ 25 ವರ್ಷದ ಇನಿತ ಒಂಜಿ ಸಂಭ್ರಮ ಡೊಲ್ಲೆರ ಎನ್ನೆಲ್ಲ ರಾಜಕೀಯ ಒಂಜಿ 23 24 ವರ್ಷದ ರಾಜಕೀಯ ಸುರುಟು ಬಂಗದ ದಿನಕೊಲು ಅಪಗ ನಂಗೆ ದಾಲ ಪುದರ್ ಉಪ್ಪುಜಿ. ಈತ ಒಂಜಿ ಪುದರ್ ಕನೋಡಣ ಏತ್ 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 ನಮ್ಮ ಬಂಗ ಬೈದ ಬಂದು ನಂಗೆ ಗೊತ್ತಪ್ಪನು. ಎಂಚ ನಿಕಲ ಸಂಸ್ಥೆಗಿನ ಈತ ಪುದರ್ ಬೈದಂಡ ಒಂಜಿ ಲೆತ್ತಕೇನು ನಾ ಪುದರ್ ಇನ್ನು ಎನ್ನೆಲ್ಲ ಉಂಡು ಬಂದಾಂಡ ಆತೇ ಬೆಗರ್ ಸಿಂಡದ ಕೆಲಸ ಮೈದೆ ಬಂದು ಮಲ್ದೆ ಬಂದುಲೆ. ಅವೇ ಒಂಜಿ ಮಲ್ಪೊಡಾತೆ ಸುರುಟು ನಮ್ಮ ಬಡವೆರ್ನ ಕಣ್ಣೀರೊಚ್ಚು ನಂಚಿನ ಕಾರ್ಯ ಮಲ್ಪೊಡು. ಇನ್ನು ಜಿಂಜ ನಮ್ಮ ಸಮಾಜದ ಅನೇಕ ಜನಕಲು ಬಂಜಿಗಿಜ್ಜಂದೆಲ್ಲ ಉಲ್ಲೇರು, ಆರೋಗ್ಯದ ಸಮಸ್ಯೆ ಉಲ್ಲೇರು, ಅಂಚೆನೆ ಮದ್ಮೆ ಒಂದಿನ ಕೆಲವು ಪುರ ಪೊಂಜೋಕುಲು ಉಲ್ಲೇರು. ಇಂದೇನ ನಮ್ಮ ಇಲ್ಲಿಲ್ಲ ತೂದು ಅಕ್ಲೆಗ್ ದಾದಾನಲ್ ಒಂಜಿ ಸಮಸ್ಯೆ ಇತ್ತಂಡ ಅವೇನ ಪರಿಹಾರ ಮಲ್ಪನಂಚಿನ ಕಾರ್ಯನ ನಮ್ಮ ಪೂರ ಮಲ್ಪೊಡು. ಕೊರೋನಾದ ಸಮಯಡ್ ಇತ್ತ ಇಜ್ಜಿ ವಾಲ್ಟರನ್ನೆಲ್ಲ ಕೊಂಪೋಯರು. ಆಂಡ ಒಂಜಿ ಪಾತೆರ ಪನ್ಪೆ, 2019 ಏಪ ಕೊರೋನಾ ನಮ್ಮ ಬತ್ ಇಡೆ ಊರಿಗೆ ಬತ್ತುಂಡ ಆನಿದ ಒಂಜಿ ಕಷ್ಟ ನಂಗೆ ಪೂರ ಗೊತ್ತುಂಡು. ಇಲ್ಲಡು ನಿರಂತರವಾದ 300 ಜನಕ್ಲೆಗ್ ಅಟಿಲ್ ಮಲ್ತದ ಬೆಗರ್ ಸೀಂಟದ ಮಾತ ಜೋಕುಲ್ನ ಕೈಟ್ ಕಡಪುರ್ದು ಅನೇಕ ಸಂಸ್ಥೆದ ಜೋಕುಲು ಐವ ನೂದು ಐವ ನೂದು ಪಂದು ಪತೊಂದು ಇಲ್ಲಿಲ್ಲ ಕೊರ್ಪಿನ ಸಮಯಡ್ ಈ ಒಂಜಿ ಡೈಜಿ ವರ್ಲ್ಡ್ದ ವಾಲ್ಟರ್ ಅನ್ನೇ ಎನ್ನನ್ನು ಎನ್ನ ಪುದರ್ನು ಓಡೆನ ಕೊನೊತೇರು. ಅರ್ನ ಒಂಜಿ ಚಾನಲ್ಗೆ ಯಾನ ಕೆಲವು ಸಲ ಪೋತೆ. ದಯಪಂಡ ಎನ್ನ ಲೆಕ್ಕನೆ ನಿಕುಲ್ಲ ಮಲ್ಪುಲೆ, ನನಾತ್ ಕೆಲಸ ಮಲ್ಪುಲೆ, ಕೆಲಸ ಮಲ್ತದ ಬಡವೆರ್ನ ಕಣ್ಣೀರೊಚ್ಚಿಲೆ ಪಂದು ಪನ್ಪಿನ ಪಾತ್ರನ್ ಪನ್ರೆ. ಸ್ವಾಮಿಲು ಒಲ್ಪ ಇತ್ತ ಕೋಡೆ ನಮ್ಮ ಕಾಪುಡು ಬಾರಿ ಮಲ್ಲ ಒಂಜಿ ಪೆರ್ಮೆದ ಕಾರ್ಯ. ಸ್ವಾಮಿಲ್ ಕೋಡೆ ಅವಲು ಅತಿಥಿಯಾದ ಬತ್ತಿತ್ತೇರು. ಎಂಗ ಬಾರಿ ಒಂಜಿ ಹೆಮ್ಮೆ ಆಪಿನಿ ಅರ್ನ ಒಂಜಿ ನಾಲ್ ಪೊರ್ಲುದ ಪಾತೆರ, ಅರ್ನ ಒಂಜಿ ಮೋಕೆದ ಪಾತೆರನ್ ಕೇಂದ್ ಅನೇಕ ಜನಕುಲು ಬದಲಾವಣೆ ಆತಿನಲ್ಲ ಉಂಡು. ಅಂಚಿನ ಸ್ವಾಮಿಲು ನಂಗೆ ಬಾರಿ ಕಮ್ಮಿ ತಿಕ್ಕುನು. ಇನ್ನು ನಮ್ಮ ತೂಪ ಮಲಮಲ್ಲ ವೇದಿಕೆ ಅನೇಕ ಸ್ವಾಮಿಲ್ ನಕುಲು ಕುಲ್ಲುವೆರು. ಅಂಡ ಅಕುಲು ಬಯಕುನು ಬೇತೆ ನಮ್ನೆದ ಒಂಜಿ ಸನ್ಮಾನ ಆದುಪ್ಪು, ಅಕ್ಲೇನು ಬಾರಿ ಒಂಜಿ ಗತ್ತಿಡ್ಲೆ ತೊಂಬರೋಡು, ಅಕ್ಲೆಗ್ ಮೆರವಣಿಗೆ ತೊ. ಅಂಡ ಈ ಸ್ವಾಮಿಲ್ ನಮ್ಮ ಲೆಕ್ಕನೆ ನಡತೊಂದು ನಮ್ಮ ಲೆಕ್ಕನೆ ಬರ್ಪೇರು. ನಂಕೊಂಜಿ ಬಾರಿ ಮೋಕೆದ ನಾಲ್ ಪಾತೆರ ಪನ್ಪೇರು. ಈ ಪಾತೆರನ ನೆಕ್ಕಲು ಕೇನ್ಲೆ ಅರ್ನ ಒಂಜಿ ಆಶೀರ್ವಾದನ್ಲ ನಿಕ್ಕಲು ದೆತೊನ್ಲೆ ಪನ್ಪಿನ ಪಾತೆರ ಪನೊಂದು ನಮ್ಮ ಅಪ್ಪೆಲ್ಲೆಗ್ ಜಿಂಜ ಪಾತೆರ ಜಿಂಜ ಪೊರ್ತು ಪಾತೆರ್ಗ ಬಂದಾಪುಂಡು. ದಯಪಂಡ ಜಿಂಜ ಜನ ನಿಕುಲು ಉಲ್ಲಾರು. ಆಂಡ ಕೇನ್ ನಂಚಿನ ತಾಳ್ಮೆಲ ನಿಕ್ಲೆಗಿಜ್ಜಿ. ಎಂಕ್ ಐನಾತ್ ಬೇಗ ಯಾನು ಕುಡೊಂಜಿ ಮಾರಿಗುಡಿತ ಕಾರ್ಯಕ್ರಮಗಳ ಪೋರೆ ಉಂಡು. ಆಂಡ ಯಾನ ಒಂಜಿ ಪಾತೆರ ಪನ್ರೆ ಇಚ್ಛೆ ಬರ್ಪೆ. ನಮ್ಮ ಜೋಕುಲಿನಿ ನಮ್ಮ ಕೈಟುಲ್ಲ. ಬಯ್ಯಾಗ ಇನಿ ಕಾಂಡೆ ಜೋಕ್ಲೆನ್ ಶಾಲೆ ಕಡಪುರ್ವ, ಮಧ್ಯಾಹ್ನ ಅವಲೇ ಉನ್ಪವ, ಬಯ್ಯಾಗ ಇಲ್ಲಾಗ ಬರ್ಪೇರು, ಅಪ್ಪಗ ಒಂಚೂರು ತಿನ್ಪವ, ಕೂಡ ಅಕ್ಲೆನ್ ಟ್ಯೂಷನ್ ಕಡಪುರ್ವ, ಟ್ಯೂಷನ್ ಬತ್ತಿ ಬೈಟಿಗೆ ಮೀಪವ ಜೆಪ್ಪವ. ಕಾಂಡೆ ಅಂಚೆನೆ ಕೂಡ ಲಕ್ಕದ ಒಂಜಿ ಬ್ರಷ್ ಮಲ್ತದ ರಪ ರಪ ತಿನ್ಪದು ಕಡಪುರ್ವ ಬಂದುಲೆ. ದಯದೀದ್ ನಮ್ಮ ಜೋಕ್ಲಿನಂತೆ ಮೋಕೆ ಮಲ್ಪನೆ ನಮ್ಮ ಕಲ್ಪುಗ ಬಂದುಲೆ. ಒಂಜಿ 10 ನಿಮಿಷದ ಪೊರ್ತನ್ಲ ನಮ್ಮ ಜಕ್ಕೆಲ್ಡ್ ನಮ್ಮ ಬಾಲೆನ ನಮ್ಮ ಬೆಪ್ಪುನ ಐಕ ಕೊರ್ದು ನಾಲ್ ಅಕ್ಷರನ ನಮ್ಮನೇ ಕಲ್ಪಗ. ನಮ್ಮ ಕಲ್ಪಯಿನ ವಿದ್ಯೆ ನಮ್ಮ ಜೋಕುಲೆಗ್ ಖಂಡಿತವಾದ್ಲ ಮಂಡೆಗ್ ಪೋಪುಂಡು ಬಂದುಲೆ. ಅವೇನು ಒಂಜಿ ರಡ್ಡು ಗಂಟೆ ದೂರದ ಶಾಲೆ ಕಡಪುರ್ನ ಅಗತ್ಯನೇ ಇಜ್ಜಿ. ಸ್ವಾಮಿಲ್ ಪನ್ಯಲೆಕ ನಮ್ಮ ಊರ್ದ ಶಾಲೆಗೆ ನಮ್ಮ ಕಡಪುರ್ದು. ನಮ್ಮ ಊರುಡ್ಲ ಇತ್ತ ಇಂಗ್ಲೀಷ್ ಮೀಡಿಯಂಲ ಉಂಡು, ನಮ್ಮ ಜೋಕುಲ್ಲ ಇಂಗ್ಲೀಷ್ ಕಲ್ಪೊಲಿ. ಅಣಿತ ಯಾನೆ ಅನ್ನುವ ವೇದಿಕೆ ಹಿಡಿತಿನ ಈತ ಜನ ಗಣ್ಯಾತಿ ಗಣ್ಯ ವ್ಯಕ್ತಿಲ್ಲ ಕುಲ್ಲ ಕನ್ನಡ ಶಾಲೆಡೇ ಕಲ್ದಿನ ಕುಲ್ ಪಂದ್ಯಾನೊಂಜಿ ಎನ್ನುವೆ ಬಂದುಲೆ. ಆಯ್ನಾತ್ ನಮ್ಮ ಜೋಕ್ಲೆಗ್ ವಿದ್ಯೆದ ಜೊತೆಗೆ ಸಂಸ್ಕಾರನ ನಮನೆ ಅಪ್ಪೆಲ್ಲು ಕಲ್ಪಗ.
ಐನಾತ್ ಜೋಕ್ಲೆಗ್ ಮಂಡೆಗ್ ಪುದೆನ್ ಜಿಂಜಾವನ್ ಬೊಡ್ಚಿ ಏತ್ ಕಲ್ಪುವೆರ್ ಆತ್ ಕಲ್ಪುನಂಚಿನ ಒಂಜಿ ಶಕ್ತಿ ಐಕ್ಲೆಗುಂಡು. ಜ್ಞಾನ ನಮ್ಮ ಜೋಕ್ಲೆ ಖಂಡಿತವಾದ್ಲ ಉಂಡು. ಅವೇನು ಅಪ್ಪೆಲ್ಲು ನಮನೇ ಒಂಜಿ ತೆರಿಪವನಂಚಿನ ಕಾರ್ಯನ್ ಮಲ್ತದ ನಮ್ಮ ಜೋಕುಲು ಸಮಾಜದೊಂಜಿ ಎಡ್ಡೆ ಜೋಕುಲಾದ ಬಾಳು ನಂಚಿನಂಚಿನ ಬುದ್ಧಿನ್ಲ ನಿಕುಲು ಪೂರ ಕಲ್ಪಲೆ ಪಂದು ಪನೊಂದು ಆಯ್ನಾತ್ ಈ ಸಂಘ ಸಂಸ್ಥೆದೊಟ್ಟಿಗೆ ನಮ್ಮ ಜೋಕುಲ್ನ ಸಂಬಂಧ ಇಪ್ಪುಲೆಕ ಮಲ್ಪಲೆ. ನೆಟ್ಟಿತ್ತಿನ ಒಂಜೊಂಜಿ ಯಾನ ಪುದರ್ ಪಂದ್ರೆ ಪೋಪುಜಿ. ಸತೀಶ್ ಆದಪ್ಪು, ಸುರೇಶ್ ಅಣ್ಣೆ ಆದಪ್ಪು, ರಾಜೇಶ್ ಆದಪ್ಪು, ದಿನೇಶ್ ಅಣ್ಣೆ ಆದಪ್ಪು, ಸಂದೀಪ್ ಆದಪ್ಪು, ಏರ್ಲ ಈ ಜೋಕುಲ್ನಲ್ಪ ನಿಕುಲು ನಿಕುಲ್ನ ಜೋಕುಲೆಗ್ ಒಂಚೂರು ಗುಣನಡತೆ ಕಲ್ಪವರೆ ಪಂಡರ್ಡ ಖಂಡಿತವಾದ್ಲ ಆ ಜೋಕುಲು ಎಡ್ಡೆ ಸಾದಿಗೆ ಪೋಪಿನಂಚಿನ ಕಾರ್ಯನ್ ಮಲ್ಪೆರು ಪನ್ಪಿನ ಪಾತೆರ ಪನೊಂದು ನನಾತ್ ಈ ಸಂಸ್ಥೆಗೆ ಯಾನ್ ಎಡ್ಡೆಪುನ್ ಬಯಕುವೆ. ಈ ಒಂಜಿ ಊರ್ದ ಮಿತ್ತದ ವಾ ಋಣ ಪಂದ್ಯಂಗ್ ಗೊತ್ತುಜ್ಜಿ ಗಡಿ ಗಡಿಗೆ ಯಾನ್ ಬತ್ತೊಂದು ನಿಕಲ್ನೊಟ್ಟಿಗೆ ಸೇರ್ನಂಚಿನ ಕಾರ್ಯನ್ ಮಲ್ತೊಂದುಲ್ಲೆರ್. ಇನಿ ಮಾರ್ಯಾಂತಿಗೆದ ಮರ್ಯಾದೆ ಕೊರ್ದು ನನ್ನ ವೇದಿಕೆದ ನಿಕಲ್ ಕುಲ್ಲದ ಪಾತೆರ್ನಂಚಿನ ಅವಕಾಶ ಮಲ್ತು ಕೊಡ್ತಾರೆ. ಯಾನ್ ಪುನರಪಿ ಮಾತೆರೆಗ್ಲ ಸೊಲ್ಮೆ ಪನೊಂದು ನಿಕ್ಲೆಗ್ ದೇವೆರ್ ಎಡ್ಡೆ ಮಲ್ಪಡು ಪನ್ಪಿನ ಪಾತೆರ ಪನೊಂದು ಐನ್ ದಿನತ ಕಾಪುದ ಮಾರಿಯಮ್ಮನ ಒಂಜಿ ಪೊರ್ಲ ಗಂಟದ ಸೇವೆ ನಡತೊಂದುಂಡು. ಎಲ್ಲ ಅಮ್ಮ ಪ್ರತಿಷ್ಠಾ ಕಾರ್ಯ ಪ್ರತಿಷ್ಠೆ ಅಮ್ಮನ ನಡಪರುಂಡು. ಬಂಗಾರದ ಸ್ವರ್ಣ ಗದ್ದುಗೆಡು ಬಂಗಾರದ ಅಮ್ಮ ಕುಲೊಂದುಲ್ಲೆರು. ಆಯ್ತ ಒಟ್ಟಿಗೆ ಬೊಳ್ಳಿದ ರಟಡು ಅಮ್ಮನ ಮೆರವಣಿಗೆ. ಆಯ್ತ ಒಟ್ಟಿಗೆ ಒಂಜಿ ಸರತ ಎನ್ಮನೋದು ಕೆಜಿದ ಮಲ್ಲ ಒಂಜಿ ಗಂಟೆ ನಮ್ಮ ಊರುಗು ಬೈದನ್ ಪಂದು ಕರ್ನಾಟಕ ರಾಜ್ಯಗ ಸುರುತ ಗಂಟೆ ನಮ್ಮ ಊರುಗು ಬೈದನ್ ಪಂಡ್ರೆ ನಂಗೆ ಭಾರಿ ಪೆರ್ಮೆ ಅವರುಂಡು. ಆಯ್ತ ಒಟ್ಟಿಗೆ ಅನೇಕ ಉಚ್ಚಂಗಿನ ಒಂಜಿ ಬಂಗಾರದ ಮೋನೆ, ಅಪ್ಪನ ಬಂಗಾರದ ಮೋನೆ. ಯಾನ ಇನ್ನೊಂದು ದಾಯ ಪನ್ಪೆ ಪಂಡೆ ಒಂಜಿ ಪವಾಡದ ಲೆಕ್ಕ ಅಪ್ಪೆ ಪೂರ ಕನಪದ ಇನಿ ಭಾರಿ ಒಂಜಿ ಪೊರ್ಲುಡು ರಾಜ ಮರ್ಯಾದಿಡಿನಿ ಅವಳ ಕಾರ್ಯಕ್ರಮ ನಡತೊಂದುಂಡು. ಇನಿ ಐದನೇ ದಿನ ಎಲ್ಲೆ ಪ್ರತಿಷ್ಠೆ ನನಾತ್ ಮೂಜಿ ದಿನದ ಕಾರ್ಯಕ್ರಮ ನಡಪುರುಂಡು. ನಿಕುಲು ಮಾತೆರ್ಲ ಬತ್ತದ ಅಪ್ಪೆನ ಈ ಒಂಜಿ ಪೊರ್ಲುನು ತೂವೋಡು, ಅಪ್ಪೆನ ಒಂಜಿ ಆಶೀರ್ವಾದನ ಪಡೆಯವನೋಡು ಪಂದು ಪನೊಂದು ಗೌಜಿ ಗದ್ದಲ ದಾಲ ಇಜ್ಜಿ ಮಾತೆರ್ಲ ಆರಾಮಾಡ್ ಬರಲಿ. ಎದುರುಡೆ ಯಾನುಪ್ಪುವೆ ನಿಖಲಿನ ಬಾರಿ ಒಂಜಿ ಪೊರ್ಲುಡ್ಲೆ ತೊಂಪೊಪಿನಂಚಿನ ಕಾರ್ಯನ ಯಾನ್ ಮಲ್ಪುವೆ ಪನ್ಪಿನ ಪಾತೆರ ಪನೊಂದು ಎಂಕ್ ನಿಖಲು ಎದುರು ಪೋರೆ ಅನುವು ಮಲ್ತು ಕೊರಡು ಪನ್ಪಿನ ಪಾತೆರ ಪನೊಂದು ಎನ್ನಡು ಪಾತೆರನ್ನು ಮುಗಿಪುವೆ.